ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಮಂಜನಾಡಿ ಗ್ರಾಮದ ಒಂದು ಮೇ ತಿಂಗಳ ಕೊನೆಯಲ್ಲಿ ಮನೆ ಕುಸಿದು ಆ ಮನೆಯ ಸ್ಲ್ಯಾಬ್ನ ಅಡಿಯಲ್ಲಿ 2 ಮಕ್ಕಳು, ಒಬ್ಬರು ವೃದ್ಧ ತಾಯಿ ಸಿಲುಕಿ ತನ್ನ ಪ್ರಾಣವನ್ನು ಕಳೆದುಕೊಂಡಿದ್ದರು. ಅದೇ ರೀತಿ ನಮ್ಮ ಈಗಾಗಲೇ 2 ಕಾಲುಗಳನ್ನು ಕಳೆದುಕೊಂಡಿರುವಂಥ ಅಶ್ವಿನಿಯವರ ಮಾವರು ಕೂಡ ತನ್ನ ಒಂದು ಕಾಲನ್ನು ಕಳೆದುಕೊಂಡು ಈಗಾಗಲೇ ಮನೆಯಲ್ಲಿ ವಾಸವಾಗಿದ್ದಾರೆ. ಆ ಮನೆ ಕುಸಿದಂಥ ಸಮಯದಲ್ಲಿ ನಮಗೆ ತಹಸೀಲ್ದಾರು ಮತ್ತು ಎಲ್ಲರೂ ಆ ಜಾಗಕ್ಕೆ ಬಂದು ನಾವು ಅಶ್ವಿನಿಗೆ ನ್ಯಾಯಯುತವಾದ ಒಂದು ನೆರವನ್ನು ನೀಡುತ್ತೇವೆ ಅನ್ನೋ ಒಂದು ದೊಡ್ಡ ಭರವಸೆಯನ್ನು ಕೊಟ್ಟಿದ್ದರು. ಅದೇ ಸಮಯದಲ್ಲಿ ಅಶ್ವಿನಿಯವರ ಆಸ್ಪತ್ರೆಯ ವೆಚ್ಚ ಹಾಗೆಯೇ ಅಶ್ವಿನಿಯವರಿಗೆ ಒಂದು ಹೊಸತು ಒಂದು ಮನೆಯನ್ನು ಕಟ್ಟಿ, ಅಲ್ಲದೆ ಅವರಿಗೆ ಜೀವನಾಂಶಕ್ಕಾಗಿ ಯಾವುದಾದರೂ ಒಂದು ಉದ್ಯೋಗವನ್ನು ಎಲ್ಲಿಯಾದರೂ ನಾವು ಮಾಡಿಕೊಡ್ತೇವೆ ಅನ್ನೋ ಒಂದು ಭರವಸೆಯನ್ನು ಆ ಸಮಯದಲ್ಲಿ ಕೊಟ್ಟಿದ್ದರು. ಆ ಸಮಯದಲ್ಲಿ ಲಿಖಿತವಾಗಿ ಪಡೆಯುವಲ್ಲಿ ನಾವು ಕೂಡ ಆ ಸಮಯದಲ್ಲಿ ಸಂದರ್ಭ ಸರಿಯಾಗಿರಲಿಲ್ಲ. ಮುಂದೆ ನಾಳೆ ಮುಂದೆ ಕೊಡ್ತಾರೆ ಕೊಡ್ತಾರೆ ಅನ್ನುವ ಭರವಸೆಯಿಂದ ನಾವು ಅನೇಕ ಸಾರಿ ಕಾದು ನಿಂತು ಅಲ್ಲಿ ಏನು ಆ ಮನೆಯ ಮೇಲ್ಗಡೆ ಅವೈಜ್ಞಾನಿಕವಾಗಿ ಮಾಡಿರುವಂತಹ ರೋಡು ಇಡೀ ಆ ದುರಂತಕ್ಕೆ ದೊಡ್ಡ ಕಾರಣ ಅಂತ ಎಲ್ಲ ತನಿಖೆಗಳಿಂದ ಎಲ್ಲ ಮೂಲಗಳಿಂದ ತಿಳಿದು ಬಂದಂಥ ವಿಚಾರ. ಆ ಮನೆಯ ಕೇವಲ ಒಂದು 5 ಮೀಟರ್ ಅಂತರದಲ್ಲಿ JCBಯಲ್ಲಿ ಗುಡ್ಡವನ್ನು ಅಗೆದಿದ್ದಾರೆ. ಅದರಲ್ಲಿ ಉಂಟಾದ ಒತ್ತಡದಿಂದಾಗಿ ಆ ಮಣ್ಣು ಕುಸಿದು ಮನೆಯ ಮೇಲೆ ಬಿದ್ದು ಮನೆ ಎಲ್ಲ ಸಂಪೂರ್ಣ ವಿಫಲವಾಗಿದೆ. ಅದನ್ನು ಅಲ್ಲಿಯ ಪಂಚಾಯತ್ನವರು ಆ ಕಾರಣವನ್ನು ತಿರುಚಿ ಆ ಒಂದು 5 ವರ್ಷ ಹಿಂದೆ ಕಟ್ಟಿದಂಥ ಮನೆಯನ್ನು 80 ವರ್ಷದ ಹಿಂದಿನ ಮನೆ ಅಂತ ಒಂದು ಪ್ರೂಫ್ ಮಾಡಿ ಅಲ್ಲಿ ಮೇಲ್ಗಡೆ ನಾವು JCBಯನ್ನು ಉಪಯೋಗಿಸಿಲ್ಲ, ನಾವು ಕೈಯಲ್ಲಿ ರೋಡ್ ಮಾಡಿದ್ದು ಅನ್ನೋ ಒಂದು ಸುಳ್ಳು ವರದಿಯನ್ನು ಕೂಡ ಸರ್ಕಾರಕ್ಕೆ ನೀಡಿ ಅಶ್ವಿನಿಗೆ ಏನು ಪರಿಹಾರ ಸಿಗಬೇಕಾ ಅದರ ಹಾದಿಯನ್ನು ತಪ್ಪಿಸಿ ಯಾವುದೇ ಒಂದು ಪರಿಹಾರ ಸಿಗದಾಗಿ ಅಂತಹ ಒಂದು ದೊಡ್ಡ ಷಡ್ಯಂತ್ರ ನಡೆದಿದೆ. ನಮ್ಮ ದೇಶದಲ್ಲೇ ಮೊದಲ ಬಾರಿಗೆ ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು 2 ಮಕ್ಕಳನ್ನು ಕಳೆದು 2 ಕಾಲುಗಳನ್ನು ಕಳೆದುಕೊಂಡಂತಹ ತಾಯಿ ತನಗೆ ನ್ಯಾಯ ಸಿಗಬೇಕು ಅನ್ನುವ ಒಂದು ದೃಷ್ಟಿಯಿಂದ ಜಿಲ್ಲಾಧಿಕಾರಿಯವರ ಕಚೇರಿಗೆ ಬಂದು ಒಂದು ಮನವಿ ಮಾಡೋದು ನಮ್ಮ ಇಡೀ ದೇಶದ ಒಂದು ದುರದೃಷ್ಟಕರ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಿಜವಾಗಿಯೂ ಅಧಿಕಾರಿಗಳು ಅದಕ್ಕೆ ಅವರ ಮನೆಗೆ ಹೋಗಿ ಅದರ ವರದಿಯನ್ನು ತೆಗೆದುಕೊಳ್ಬೇಕಿತ್ತು. ಆದರೆ ಇಲ್ಲಿಯ ADC ಅವರು ಅವರಿಗೆ ಲೆಟ್ರ್ ಬರೆದು ಅಶ್ವಿನಿಯವರೇ ಸ್ವತಃ ಇಲ್ಲಿ ಆಫೀಸಿಗೆ ಬಂದು ದಾಖಲಾತಿಯನ್ನು ನೀಡಬೇಕು ಅಂತ ಅನ್ನುವ ಒಂದು ವರದಿಯನ್ನು ನೀಡಿದ್ದಾರೆ. ಇದು ನಿಜವಾಗಿ ಒಂದು ಅಮಾನವೀಯ ಕೃತ್ಯ ಅಂತ ನಾವು ಹೇಳ್ತೇವೆ. ಎಲ್ಲಿ ಸಮಾಜಘಾತಕರಿದ್ದರೂ ಅವರ ಒಂದು ಮರಣ ಆದಾಗ ಸರ್ಕಾರ ಕಣ್ಣು ಮುಚ್ಚಿ 25 ಲಕ್ಷದವರೆಗೆ ಒಂದು ಅನುದಾನವನ್ನು ಘೋಷಿಸ್ತಾ ಇರ್ತದೆ. ಆದರೆ ಒಂದು ಬಡಪಾಯಿಗಳು ಯಾವಾಗ ಪ್ರಾಣ ಕಳೆದುಕೊಳ್ತಾರೋ ಅವರಿಗೆ ಯೋಗ್ಯವಾದ ಪರಿಹಾರವನ್ನು ನೀಡದೆ ಸಮಾಜ ಸರ್ಕಾರ ಈ ತಾರತಮ್ಯವನ್ನು ಮಾಡ್ತಾ ಇದೆ. ಇದನ್ನು ನಾವು ನಿಜವಾಗಿ ಖಂಡಿಸ್ತಾ ಇದ್ದೇವೆ. ನಮ್ಮದು ಈಗ ಏನು ಇಚ್ಛೆ ಅಂದರೆ ನಮಗೆ ಯಾರ ಮೇಲೆ ಇದಿಲ್ಲ, ದ್ವೇಷ ಇಲ್ಲ. ಅಶ್ವಿನಿ ಅವರಿಗೆ ನ್ಯಾಯ ಸಿಗಬೇಕು. ಅವರಿಗೆ ಒಂದು ಸೂಕ್ತವಾದ ಮನೆ, ಆ ಮಕ್ಕಳನ್ನು ಕಳೆದುಕೊಂಡಂತಹ ಅವರಿಗೆ ಮುಂದಿನ ಜೀವನ ನಡೆಸಲು ಅವರಿಗೆ ಏನಾದರೂ ಆ ಜೀವನಕ್ಕಾಗಿ ಯಾವುದಾದರೂ ಒಂದು ಉದ್ಯೋಗ ಅಲ್ಲದೆ ಅವರ ನಿಜವಾಗಿ ಅವರಿಗೆ ನಡೀಲಿಕ್ಕೆ ಈಗ ಕಾಲು ಇಲ್ಲ, ಅವರಿಗೆ ಕೃತಕ ಕಾಲು ಬೇಕಾಗಿರ್ತದೆ. ಸುಮಾರು 17 ಲಕ್ಷ ಅವರ ವೈದ್ಯಕೀಯ ವೆಚ್ಚವನ್ನು ಕೂಡ ಸರ್ಕಾರ ಭರಿಸ್ತದೆ ಅಂತ ಹೇಳಿದರು, ಆದರೆ ಭರಿಸಲಿಲ್ಲ. ಡಿಸ್ಚಾರ್ಜ್ ಮಾಡುವಾಗ ಎಲ್ಲರಿಂದ ಇದು ಮಾಡಿ ಅಲ್ಲಿ ಭರಿಸಿದ್ವಿ ಅವರು ಸಾಲ ಸೋಲ ಮಾಡಿ. ಆದ್ದರಿಂದ ಆ ಅಶ್ವಿನಿಯವರಿಗೆ ನಮ್ಮ ಜಿಲ್ಲಾಡಳಿತವು ಸೂಕ್ತವಾದ ಪರಿಹಾರವನ್ನು ನೀಡಿ ಯಾರು ತಪ್ಪು ಮಾಡಿದರೋ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಎಲ್ಲರೂ ಊರಿನವರು ಒಕ್ಕೊರಲಾಗಿ ನಾವು ವಿನಂತಿಸ್ತಾ ಇದ್ದೇವೆ.